ನಮ್ಮ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮಾರುತಿ ಹೊಸ CNG ಕಾರು ಕೇವಲ 8 ಲಕ್ಷ ಬೆಲೆ, 32 ಕಿಲೋಮೀಟರ್ ಮೈಲೇಜ್, ಆರು ಏರ್ಬ್ಯಾಗ್ ಹೊಂದಿದೆ. ಮಾರುತಿ ಸುಜುಕಿ ಇಂಡಿಯಾ ಲಿಮಿಟೆಡ್ ಇದು ಹೊಸ ಸ್ವಿಫ್ಟಿನ ಎಸ್ CNG ರೂಪಾಂತರವನ್ನು ಬಿಡುಗಡೆ ಮಾಡಿದೆ. ಈ ಹೊಸ CNG ಕಾರು ಉತ್ತಮ ಕಾರ್ಯಕ್ಷಮತೆ ಮತ್ತು ಅತ್ಯಾಧುನಿಕ ವೈಶಿಷ್ಟ್ಯಗಳೊಂದಿಗೆ 1 ಕೆಜಿ CNGಗೆ 32.85 ಕಿಲೋಮೀಟರ್ ಮೈಲೇಜ್ ನೀಡಲಾಗುತ್ತಾಗಿದೆ ಕಂಪನಿ ಹೇಳಿದೆ. ವೈವಿಧ್ಯಮಯ ಗ್ರಾಹಕರ ಆದ್ಯತೆಗಳನ್ನು ಪೂರೈಸಲು ಸ್ವಿಫ್ಟ್ CNG ಕಾರನ್ನು ಈಗ VXI, VXiO ಮತ್ತು ZXI ಎಂಬ ಮೂರು ವೇರಿಯಂಟ್ಗಳಲ್ಲಿ ನೀಡಲಾಗುತ್ತಿದೆ. ಈ ಹೊಸ ಕಾರನ್ನು ಕೇವಲ 5 ಸ್ಪೀಡ್ ಮ್ಯಾನ್ಯುವಲ್ ಗೇರ್ ಬಾಕ್ಸ್ನಲ್ಲಿ ಮಾತ್ರ ನೀಡಲಾಗಿದೆ. ಬೆಲೆ: ಹೊಸ ಮಾರುತಿ ಸುಜುಕಿ ಸ್ವಿಫ್ಟ್ ಎಸ್ CNG ಕಾರಿನ ವೇರಿಯಂಟ್ ವಾರು ಬೆಲೆಗಳನ್ನು ನೋಡೋದಾದರೆ, VXI variant ಬೆಲೆಯು 8.19.500 ರು, VXiO variant ದರ 8.46.500 ರು, ZXI variant 9.19.500 ರು ಬೆಲೆಯಲ್ಲಿ. ಇವೆಲ್ಲವೂ ಎಕ್ಸ್ ಶೋರೂಮ್ ಬೆಲೆಗಳಾಗಿವೆ. ಕಂಪನಿಯ ಪ್ರಕಾರ ತನ್ನ ಎಲ್ಲ CNG ಕಾರುಗಳಿಗಿಂತ ಹೊಸ ಸ್ವಿಫ್ಟ್ ಮೈಲೇಜ್ ವಿಷಯದಲ್ಲಿ ಸುಧಾರಣೆ ಕಂಡಿದೆ. ಕಂಪನಿಯ ಹೊಸ Z ಸರಣಿಯ ಎಂಜಿನ್ ಇದಕ್ಕೆ ಮುಖ್ಯ ಕಾರಣವಾಗಿದೆ. ಇದು 1 ಕೆಜಿ CNGಗೆ ಬರೋಬ್ಬರಿ 32.85 ಕಿಲೋಮೀಟರ್ ನಷ್ಟು ಗಮನಾರ್ಹ ಇಂಧನ ದಕ್ಷತೆಯನ್ನು ನೀಡುತ್ತದೆ. ಈ ಮೂಲಕ ಅದರ ಹಿಂದಿನಕ್ಕಿಂತ ಶೇಕಡಾ 6ರಷ್ಟಕ್ಕಿಂತ ಹೆಚ್ಚು ಸುಧಾರಣೆಯಾಗಿದೆ ಎಂದು ಕಂಪನಿ ತಿಳಿಸಿದೆ. ಮಾರುತಿ ಸುಜುಕಿ 2010ರಲ್ಲಿ ಭಾರತದಲ್ಲಿ CNG ವಾಹನಗಳ ಉತ್ಪಾದನೆ ಪ್ರಾರಂಭಿಸಿತು. ಅಂದಿನಿಂದ ಇಲ್ಲಿಯವರೆಗೆ 20 ಲಕ್ಷ CNG ವಾಹನಗಳನ್ನು ಮಾರಾಟ ಮಾಡಿದೆ. ಮಾರುತಿ ಸುಜುಕಿ ಪ್ರಸ್ತುತ ತನ್ನ ಲೈನ್-ಅಪ್ನಲ್ಲಿ ಬರೋಬ್ಬರಿ 14 CNG ಚಾಲಿತ ವಾಹನಗಳ ವ್ಯಾಪಕ ಶ್ರೇಣಿಯನ್ನು ಹೊಂದಿದೆ.
ಕಳೆದ ಆರ್ಥಿಕ ವರ್ಷದಲ್ಲಿ ಪ್ರಯಾಣಿಕ ವಾಹನ ವಿಭಾಗದಲ್ಲಿನ ಮಾರುತಿ CNG ಮಾರಾಟವು 2022-23 ಹಣಕಾಸು ವರ್ಷಕ್ಕೆ ಹೋಲಿಸಿದರೆ 46.8%ರಷ್ಟು ಬೆಳವಣಿಗೆಯನ್ನು ಕಂಡಿದೆ. ಇದೀಗ ಹೊಸ ಸ್ವಿಫ್ಟ್ CNG ವಾಹನವನ್ನು ಗ್ರಾಹಕರಿಗೆ ಲಭ್ಯವಾಗುವ ಮೊದಲು ವಿಶ್ವ ದರ್ಜೆಯ ಸಂಶೋಧನೆ ಮತ್ತು ಅಭಿವೃದ್ಧಿ ಸೌಲಭ್ಯದಲ್ಲಿ ಪರಿಕಲ್ಪನೆ, ವಿನ್ಯಾಸ, ಅಭಿವೃದ್ಧಿ ಮತ್ತು ಕಠಿಣ ಪರೀಕ್ಷೆಗೆ ಒಳಪಡಿಸಿರುವುದಾಗಿ ಮಾರುತಿ ಸುಜುಕಿ ತಿಳಿಸಿದೆ. ಇಂಥ ಒಳ್ಳೆ ಒಳ್ಳೆ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ವಿಡಿಯೋದ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ. ಆದಷ್ಟು ವಿಡಿಯೋ ಪೂರ್ತಿ ನೋಡಿರಿ. ಫೇಸ್ಬುಕ್ ಪೇಜ್ನ ಯಾರೇ ವಿಡಿಯೋ ನೋಡ್ತಾ ಇದ್ರೆ ಫಾಲೋ ಮಾಡಿರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.